ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಋಷ್ಯಶೃಂಗ ಮುನಿಯು ಅಯೋಧ್ಯ ಪಟ್ಟಣಕ್ಕೆ ಬಂದದ್ದು ಎಂಬ 11ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸುಮಂತ್ರನು ದಶರಥರಾಯನನ್ನು ಕಂಡು ಪುತ್ರಾರ್ಥಿಯಾಗಿ ಯಜ್ಞಯಾಗವನ್ನು ಮಾಡಲು ಹೊರಟಿರುವ ದಶರಥನ ಕುರಿತು ಕೃತಯುಗದಲ್ಲಿಯೇ ಸನತ್ಕುಮಾರರು ಹೇಳಿದಂತಹ ವಿಷಯವನ್ನು ತಿಳಿಸಿ ಆ ಮಾತಿನಂತೆಯೇ ಋಷ್ಯಶೃಂಗರನ್ನು ಅಯೋಧ್ಯೆಗೆ ಕರೆತರಬೇಕೆಂದು ವಿನಂತಿಸಿಕೊಳ್ಳುತ್ತಾನೆ. ಸುಮಂತ್ರನು ದಶರಥ ರಾಯನನ್ನು ನೋಡಿ, ಮಹಾರಾಜ, ಸನತ್ಕುಮಾರನು ಮೊದಲು ಋಷಿಗಳನ್ನು ಕುರಿತು ಇಕ್ಷ್ವಾಕು ವಂಶದಲ್ಲಿ ಸತ್ಯಸಂಧನು, ಐಶ್ವರ್ಯ ಸಂಪನ್ನನು ಮತ್ತು ಧರ್ಮಿಷ್ಠನು ಆದ ದಶರಥನೆಂಬ ಮಹಾರಾಜನು ಅವತರಿಸಿ ಅಂಗದೇಶದ ರಾಜನಾದ ರೋಮಪಾದನೊಡನೆ ಸ್ನೇಹವನ್ನು ಮಾಡಿಕೊಂಡು ಆ ರಾಜನ ಬಳಿಗೆ ಹೋಗಿ ಆತನನ್ನು ಕುರಿತು, ಎಲೈ ರೋಮಪಾದ ರಾಜನೇ, ನಾನು ಸಂತಾನವಿಲ್ಲದಿರಬಾರದೆಂಬ ಬುದ್ಧಿಯಿಂದ ಅಶ್ವಮೇಧ ಯಾಗವನ್ನು ಮಾಡಬೇಕೆಂದಿದ್ದೇನೆ. ಯಾಗವನ್ನು ನೋಡುವುದಕ್ಕೆ ನಿನ್ನ ಮಗಳಾದ ಶಾಂತಾದೇವಿಯನ್ನು ಆಕೆಯ ಪತಿಯಾದ ಋಷ್ಯಶೃಂಗ ಮುನೀಶ್ವರನನ್ನು ಕಳುಹಿಸಿದೆಯಾದರೆ ನನ್ನ ಇಷ್ಟಾರ್ಥವು ಸಿದ್ಧಿಸುವುದು ಎಂದು ಕೇಳಿದರೆ, ರೋಮಪಾದ ರಾಜನು ತನ್ನ ಮಗಳಾದ ಶಾಂತಾದೇವಿಯನ್ನು ಆಕೆಯ ಪತಿಯಾದ ಋಷ್ಯಶೃಂಗನನ್ನು ಕಳುಹಿಸುವನು. ಆಮೇಲೆ ದಶರಥ ರಾಜನು ಅವರನ್ನು ತನ್ನ ಪಟ್ಟಣಕ್ಕೆ ಕರೆತಂದು ಹರ್ಷದಿಂದ ಋಷ್ಯಶೃಂಗನಿಗೆ ಆರ್ತ್ವಿಜ್ಯವನ್ನು ಕೊಟ್ಟು ಯಾಗವನ್ನು ಸಮಾಪ್ತಿ ಮಾಡಿ ಸಂತಾನವನ್ನು ಪಡೆದು ತನ್ನ ಇಷ್ಟಾರ್ಥವನ್ನು ಸಲ್ಲಿಸಿಕೊಳ್ಳುವನು. ದಶರಥ ಮಹಾರಾಜನಿಗೆ ವಂಶೋದ್ಧಾರಕರಾಗಿ ಅಪರಿಮಿತ ಪರಾಕ್ರಮವುಳ್ಳವರಾಗಿ ಸಮಸ್ತ ಲೋಕಗಳಲ್ಲಿಯೂ ಪ್ರಸಿದ್ಧರಾದ 4 ಮಕ್ಕಳು ಅವತರಿಸುವರು ಎಂಬ ವೃತ್ತಾಂತವನ್ನು ಕೃತಯುಗದಲ್ಲಿ ಹೇಳಿದನು. ಆ ವೃತ್ತಾಂತವನ್ನು ನಾನು ನಿನಗೆ ಬಿನ್ನಹ ಮಾಡಿದೆನು. ದಶರಥ ರಾಜನೇ, ಋಷ್ಯಶೃಂಗನು ಬರುವ ಉಪಾಯವನ್ನು ಕಂಡು ಆತನನ್ನು ಕರೆತಂದ ಪಕ್ಷದಲ್ಲಿ ನಿನ್ನ ಇಷ್ಟಾರ್ಥವು ಲಭಿಸುವುದು ಎಂದು ಹೇಳಿದನು. ದಶರಥ ರಾಜನು ಅತಿ ಸಂತೋಷದಿಂದ ವಸಿಷ್ಠ ಮುನೀಶ್ವರನಿಗೆ ಸತ್ಕಾರವನ್ನು ಮಾಡಿ ತನ್ನ ಸಂಗಡ ಅವರನ್ನು ಕರೆದುಕೊಂಡು ಪ್ರಧಾನಿಗಳು ಮತ್ತು ಚತುರಂಗ ಬಲದಿಂದ ಸಮೇತನಾಗಿ ಅನೇಕ ವನ ವನಾಂತರಗಳನ್ನು ದಾಟಿ ಋಷ್ಯಶೃಂಗ ಮುನೀಂದ್ರನಿರುವ ರೋಮಪಾದ ರಾಜನ ಪಟ್ಟಣಕ್ಕೆ ಹೋದನು.
ಮೊದಲು ಆ ಮುನೀಶ್ವರನನ್ನು ಕಂಡು ಆಮೇಲೆ ರೋಮಪಾದ ರಾಜನನ್ನು ಕಂಡನು. ಆತನು ದಶರಥ ರಾಜನಿಗೆ ಅರ್ಘ್ಯಪಾದ್ಯಾಚಮನಾದಿಗಳನ್ನು ಕೊಟ್ಟು ತನ್ನ ಅಳಿಯನಾದ ಋಷ್ಯಶೃಂಗ ಮುನಿಯ ಕೂಡ ಆ ರಾಜನ ಪೂರ್ವೋತ್ತರಗಳನ್ನು, ಸಖ್ಯವನ್ನು, ಬಂಧುತ್ವವನ್ನು ತಿಳಿಸಲು ಆ ಮುನೀಶ್ವರನು ರಾಜನಿಗೆ ಅನೇಕ ಸತ್ಕಾರವನ್ನು ಮಾಡಿದನು. ಅವರ ಸತ್ಕಾರಗಳನ್ನು ಕೈಗೊಂಡು ದಶರಥ ರಾಜನು ಆ ರಾಜನ ಅರಮನೆಯಲ್ಲಿ 8 ದಿವಸಗಳಿದ್ದು ಆಮೇಲೆ ರೋಮಪಾದ ರಾಜನನ್ನು ನೋಡಿ, ನಿನ್ನ ಮಗಳಾದ ಶಾಂತಾದೇವಿಯು ತನ್ನ ಪತಿಯಾದ ಋಷ್ಯಶೃಂಗನನ್ನು ಕರೆದುಕೊಂಡು ನನ್ನ ಪಟ್ಟಣಕ್ಕೆ ಬರಬೇಕು, ನಾನು ಮುಂದೆ ಇವರಿಂದ ಉದ್ಧಾರವಾದೇನು ಎಂದು ಹೇಳಿದನು. ರೋಮಪಾದ ರಾಜನು ತನ್ನ ಅಳಿಯನಾದ ಋಷ್ಯಶೃಂಗ ಮುನಿಯನ್ನು ಕರೆದು, ನೀನು ನಿನ್ನ ಪತ್ನಿ ಸಮೇತನಾಗಿ ಈ ರಾಜನ ಯಾಗವನ್ನು ಮಾಡಿಸುವುದಕ್ಕೆ ಹೋಗು ಎಂದನು. ಋಷ್ಯಶೃಂಗ ಮುನಿಯು ಸಂತೋಷಗೊಂಡು ತನ್ನ ಪತ್ನಿ ಸಮೇತನಾಗಿ ಅಯೋಧ್ಯ ಪಟ್ಟಣಕ್ಕೆ ತೆರಳಿದನು. ದಶರಥ ರಾಜನು ರೋಮಪಾದ ರಾಜನಿಗೆ ಕೈಮುಗಿದು ತಬ್ಬಿಕೊಂಡು ಅವನ ಅಪ್ಪಣೆಯನ್ನು ಪಡೆದು ಅಯೋಧ್ಯ ಪಟ್ಟಣದ ಸಮೀಪಕ್ಕೆ ಬಂದು ಅತ್ಯಂತ ವೇಗವುಳ್ಳ ದೂತರನ್ನು ಪಟ್ಟಣವನ್ನು ಅಲಂಕಾರ ಮಾಡುವುದಕ್ಕಾಗಿ ಮೊದಲೇ ಕಳುಹಿಸಿದನು. ಆ ದೂತರು ಹೋಗಿ ಹೇಳಲು ಪೌರ ಜನಗಳು ಪಟ್ಟಣವನ್ನು ಶೃಂಗಾರ ಮಾಡಿದರು. ದಶರಥ ರಾಜನು ಋಷ್ಯಶೃಂಗ ಮುನಿಯನ್ನು ಮುಂದಿಟ್ಟುಕೊಂಡು ಶಂಖ, ದುಂದುಭಿ, ಭೇರಿ, ನಿಸ್ಸಾಳ ಮೊದಲಾದ ಸಮಸ್ತ ವಾದ್ಯಧ್ವನಿಗಳು ಮೊಳಗಲು ಗುರುಜು ತೋರಣ ಮೇಲುಕಟ್ಟುಗಳಿಂದಲೂ ಅನೇಕ ಪಾಠಕರ ಉಗ್ಗಡಣೆಗಳಿಂದಲೂ ಸಮಸ್ತ ಭೂಷಣಗಳಿಂದಲೂ ಅಲಂಕರಿಸಲ್ಪಟ್ಟ ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸಿದನು. ಪುರಜನರು ಪುಷ್ಪಾಂಜಲಿಯಿಂದಲೂ ಮಾಂಗಲ್ಯಾರ್ಥವಾದ ಅರಳುಗಳಿಂದಲೂ ಸತ್ಕಾರವನ್ನು ಮಾಡುತ್ತಿರಲು ದೇವೇಂದ್ರನು ಅಮರಾವತಿ ಪಟ್ಟಣಕ್ಕೆ ಕಾಶ್ಯಪ ಮುನೀಂದ್ರನನ್ನು ಕರೆತಂದ ರೀತಿಯಲ್ಲಿ ಋಷ್ಯಶೃಂಗ ಮುನಿಯನ್ನು ಅಯೋಧ್ಯ ಪಟ್ಟಣಕ್ಕೆ ಕರೆತಂದು ತನ್ನ ಅಂತಃಪುರವನ್ನು ಸೇರಿಸಿ ಅರ್ಘ್ಯ ಪಾದ್ಯಾಚಮನಾದಿ ಪೂಜೆಗಳನ್ನು ಮಾಡಿದನು. ಆ ರಾಜನ ಅಂತಃಪುರದ ಸ್ತ್ರೀಯರು ಶಾಂತಾದೇವಿಗೆ ಅನೇಕ ವಸ್ತ್ರಾಭರಣಾದಿಗಳಿಂದ ಸತ್ಕಾರವನ್ನು ಮಾಡಲು ಋಷ್ಯಶೃಂಗ ಮುನಿಯು ಅವಳೊಡನೆ ಆ ರಾಜನ ಅರಮನೆಯಲ್ಲಿ ಕೆಲವು ಕಾಲ ಸುಖದಿಂದ ಇದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.